9 ಗಂಟೆಯ ಎಕ್ಸ್ಕ್ಲೂಸಿವ್ ಸುದ್ದಿಯಲ್ಲಿ ಮೊದಲ ಸುದ್ದಿ ಅದು ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತಹ ಸುದ್ದಿ. ಸಮೀಕ್ಷೆಗಳಾಗ್ತಾ ಇವೆ. ಆ ಸಮೀಕ್ಷೆಯಲ್ಲಿ ಬರ್ತಾ ಇರುವಂತಹ ವರದಿ ಏನು? ಎಸ್, ಆಂತರಿಕ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ಗೆ ಲಾಭವೋ ನಷ್ಟವೋ? ಲೋಕಸಭಾ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ಗೆ ಎಷ್ಟು ಸ್ಥಾನ? ಹಾಗಾದ್ರೆ ಲೋಕಸಭಾ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ಗೆ ಶಾಕ್ ಮೇಲೆ ಶಾಕ್. ಅದಕ್ಕೆ ಕಾರಣವೂ ಕೂಡ ಇದೆ. ಕಾಂಗ್ರೆಸ್ ಆಂತರಿಕ ಸರ್ವೆ, ಆ ಸರ್ವೆಯ ಎಕ್ಸ್ಕ್ಲೂಸಿವ್ ವಿವರವನ್ನ Asianet Suvarna News ನಿಮ್ಮ ಮುಂದೆ ಇಡ್ತಾ ಇದೆ. ಯಾವುದೇ ಅಭ್ಯರ್ಥಿಗಳ ಹೆಸರಿಲ್ಲದೆ ನಡೆಸಿರುವಂತಹ ಸರ್ವೆ ಇದು. ಕಾಂಗ್ರೆಸ್ ಚಾಣಕ್ಯ ಸುನೀಲ್ ಕನುಗೋಲು ನಡೆಸಿದಂತಹ ಸರ್ವೆ. ಒಂದು ತಿಂಗಳ ಹಿಂದೆಯೂ ಕೂಡ ಒಂದು ಸರ್ವೆಯನ್ನ ಕೊಟ್ಟಿದ್ರು. ಈಗ ಮತ್ತೊಂದು ಸರ್ವೆ, ಟಿಕೆಟ್ ಹಂಚಿಕೆಯ ಸಂದರ್ಭ. ಕಾಂಗ್ರೆಸ್ ಆಂತರಿಕ ಸರ್ವೆಯ ಎಕ್ಸ್ಕ್ಲೂಸಿವ್ ವಿವರವನ್ನ Asianet Suvarna News ನಿಮ್ಮ ಮುಂದೆ ಇಡ್ತಾ ಇದೆ. ಯಾವುದೇ ಅಭ್ಯರ್ಥಿಗಳ ಹೆಸರು ಇಲ್ಲದೆ ನಡೆಸಿರುವಂತಹ ಸರ್ವೆ ಇದು. ಹಾಗಾದ್ರೆ ಈ ಸರ್ವೆಯಲ್ಲಿ ಕಾಂಗ್ರೆಸ್ಗೆ ಎಷ್ಟು ಸ್ಥಾನಗಳು ಸಿಗ್ತಾ ಇದೆ? ನಿಜಕ್ಕೂ ಕಾಂಗ್ರೆಸ್ಗೆ ಶಾಕ್ ಆಗಿದೆಯಾ? ಎಸ್, ಅಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಈಗಾಗಲೇ ಚುನಾವಣೆಯಲ್ಲಿ 20 ಸ್ಥಾನವನ್ನ ಗೆದ್ದೇ ಗೆಲ್ತೀವಿ, ರಾಜ್ಯದಿಂದ ಲೋಕಸಭೆ ಚುನಾವಣೆಯಲ್ಲಿ 20 ಸ್ಥಾನ ಗೆಲ್ಲಬೇಕು ಅನ್ನುವಂಥದ್ದು ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಆಶಯ ಆಗಿದೆ. ಆ ನಿಟ್ಟಿನಲ್ಲಿ ಕಾರ್ಯತಂತ್ರವನ್ನು ಕೂಡ ಹೆಣೆಯಲಾಗಿದೆ. ಆದರೆ ಸುನೀಲ್ ಕನುಗೋಲು ಅವರು ನಡೆಸಿದಂತಹ ಸರ್ವೆ, ಆಂತರಿಕ ಸರ್ವೆ, ಅದರಲ್ಲಿ ಶಾಕ್ ಆಗುವಂತಹ ಸುದ್ದಿಗಳು ಬರ್ತಾ ಇದೆ.
ಎಸ್, ಟಾರ್ಗೆಟ್ 20 ಹಾಗಾದ್ರೆ ರೀಚ್ ಆಗಲ್ವಾ ಕಾಂಗ್ರೆಸ್? ಈಗಾಗಲೇ ಚುನಾವಣಾ ಪೂರ್ವ ಸಾಕಷ್ಟು ಸಮೀಕ್ಷೆಗಳು ಏನ್ ಹೇಳ್ತಾ ಇದೆ ಅನ್ನೋದನ್ನ ನೋಡಿದ್ವಿ. ಈಗ ಕಾಂಗ್ರೆಸ್ನಲ್ಲಿ ನಡೆಸಿರುವಂತಹ ಆಂತರಿಕ ಸಮೀಕ್ಷೆ ಏನಿದೆ ಅದರ ರಿಪೋರ್ಟ್ ನೋಡ್ತಾ ಇದ್ರೆ ಇದು ಕಾಂಗ್ರೆಸ್ಗೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಹಾಗಾದ್ರೆ ಆಂತರಿಕ ಸರ್ವೆಯಲ್ಲಿ ಕಾಂಗ್ರೆಸ್ಗೆ ಬಂದಿರುವಂತಹ ನಂಬರ್ಸ್ ಎಷ್ಟು? ಕನುಗೋಲು ನಡೆಸಿದಂತಹ ಸರ್ವೆ, ಆ ಸರ್ವೆಯಲ್ಲಿ ಒಂದಂಕಿ ರಿಪೋರ್ಟ್ ಬಂದಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ 7ರಿಂದ 8 ಸ್ಥಾನ ಗೆಲ್ಲಬಹುದು ಅನ್ನೋ ರಿಪೋರ್ಟ್ ಬಂದಿದೆ. ಸಮರ್ಥ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೆ 8 ಸ್ಥಾನಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬಹುದು ಸಮರ್ಥ ಅಭ್ಯರ್ಥಿಯನ್ನ ಒಂದು ವೇಳೆ ಕಣಕ್ಕಿಳಿಸಿದ್ರೆ. ಈಗಾಗಲೇ ರಾಷ್ಟ್ರೀಯ ಸಂಸ್ಥೆಗಳ ಸರ್ವೆಯಲ್ಲಿ ಗರಿಷ್ಠ 5 ಸ್ಥಾನ ಸಿಗತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಅನ್ನುವಂತಹ ನಂಬರ್ಸ್ ಅನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಆಂತರಿಕ ಸರ್ವೆಯನ್ನ ನಡೆಸ್ತು, ಸುನಿಲ್ ಕನುಗೋಲು ಸರ್ವೆ ನಡೆಸ್ತಾರೆ. ಆ ಸರ್ವೆಯಲ್ಲಿ ಬಂದಂತಹ ಅಂಶ ಕಾಂಗ್ರೆಸ್ಗೆ ಮತ್ತಷ್ಟು ಶಾಕ್ ಕೊಡ್ತಾ ಇದೆ. ಯಾಕಂದ್ರೆ ಜಾತಿ ಸಮೀಕರಣದ ಬಗ್ಗೆ ಬಹಳಷ್ಟು ಎಚ್ಚರಿಕೆಯನ್ನ ವಹಿಸಬೇಕು, ಅದರ ಆಧಾರದ ಮೇಲೆ ಸಮರ್ಥವಾದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು, ಆಗ ಮಾತ್ರ 8ಕ್ಕಿಂತ ಹೆಚ್ಚು ನಂಬರ್ಸ್ ಅನ್ನ ರಾಜ್ಯದಲ್ಲಿ ಪಡಿಬಹುದು ಅನ್ನೋ ರಿಪೋರ್ಟ್ ಬರ್ತಾ ಇತ್ತು.
ಎಸ್,
ಈಗ ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಆಯ್ತು, ಅದಾದ ನಂತರ ಬಾಂಬ್ ಬ್ಲಾಸ್ಟ್ ಆಯ್ತು, ಅದಾದ ಏನಾಗ್ಬೋದು?
ಆದ್ರೆ ಅದಕ್ಕೂ ಮುನ್ನ ನಡೆದಂತಹ ಸರ್ವೆ ಇದು, 15-20 ದಿನದ ಹಿಂದೆ ನಡೆದಂತಹ ಸರ್ವೆ.
ಎಸ್
ಆಗ ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿರ್ಲಿಲ್ಲ. ಅದಾದ ನಂತರ ಸರ್ವೆಯ ನಂತರ ಆ ಘೋಷಣೆ ಕೇಳಿ ಬಂದದ್ದು. ಸೊ ಹಾಗಾದ್ರೆ ಮುಂದಿನ ಸರ್ವೆಯಲ್ಲಿ ಅದರ ಇಂಪ್ಯಾಕ್ಟ್ ಕೂಡ ಇರುತ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಆದ್ರೆ ಅದಕ್ಕೂ ಮುನ್ನವೇ ಕಾಂಗ್ರೆಸ್ಗೆ ಶಾಕ್ ಆಗಿರುವಂಥದ್ದು ಕೇವಲ 7ರಿಂದ 8 ಸ್ಥಾನಗಳನ್ನ ಗೆಲ್ಲುವ ಸಾಧ್ಯತೆ ಇದೆಯಂತೆ. ಅದಕ್ಕೆ ಕೂಡ ವರ್ಕೌಟ್ ಮಾಡಬೇಕು. ಜಾತಿ ಸಮೀಕರಣದ ಆಧಾರದ ಮೇಲೆ ಸೀಟ್ ಹಂಚಿಕೆ ಆಗಬೇಕು. ಆ ಸಂದರ್ಭದಲ್ಲಿ ಮಾತ್ರ 7ರಿಂದ 8 ಕ್ಷೇತ್ರಗಳನ್ನ ಗೆಲ್ಲಬಹುದು. ಹಾಗಾದ್ರೆ ಗೆಲ್ಲುವ ಸಾಧ್ಯತೆ ಇರುವಂತಹ ಕ್ಷೇತ್ರಗಳನ್ನ ನೀವು ನೋಡ್ತಾ ಇದ್ದೀರಿ. ಅದರಲ್ಲಿ ಚಿತ್ರದುರ್ಗವೂ ಕೂಡ ಒಂದಾಗಿದೆ, ಚಿಕ್ಕೋಡಿ ಇದೆ, ಕೊಪ್ಪಳ ಇದೆ, ಹಾವೇರಿ, ಹಾಸನ, ತುಮಕೂರು, ಚಾಮರಾಜನಗರ, ಚಿಕ್ಕಬಳ್ಳಾಪುರ. ಈ 8 ಕ್ಷೇತ್ರದಲ್ಲಿ ವರ್ಕೌಟ್ ಮಾಡಬೇಕು. ಜಾತಿ ಲೆಕ್ಕಾಚಾರದ ಆಧಾರದ ಮೇಲೆ ಟಿಕೆಟ್ ಅನ್ನ ಕೊಟ್ರೆ ಮಾತ್ರ ಅಲ್ಲಿ ಗೆಲ್ಲಬಹುದು. ಒಂದು ತಿಂಗಳ ಹಿಂದೆಯೂ ಕೂಡ ಸುನೀಲ್ ಕನುಗೋಲು ಅವರು ಒಂದು ಸರ್ವೆಯನ್ನ ನಡೆಸಿದ್ರು. ಆ ಸರ್ವೆಯಲ್ಲಿ ಅವ್ರು ಕೊಟ್ಟಂತಹ ವರದಿ ಅಂತಂದ್ರೆ ಪ್ರಬಲ ಸಮುದಾಯಕ್ಕೆ ನೀವು ಟಿಕೆಟ್ ಕೊಟ್ರೆ ಮಾತ್ರ ಲೋಕಸಭೆ ಚುನಾವಣೆಯಲ್ಲಿ ಪಾಸಿಟಿವ್ ರಿಪೋರ್ಟ್ ಅನ್ನ ಕಾಣಬಹುದು. ಅಲ್ಪಸಂಖ್ಯಾತರನ್ನ ಬೇರೆ ರೀತಿಯಲ್ಲಿ ನೀವು ಅವ್ರಿಗೆ ಸ್ಥಾನವನ್ನ ಕಲ್ಪಿಸ್ಕೊಡ್ಬೇಕು. ಆದ್ರೆ ಪ್ರಬಲ ಸಮುದಾಯಕ್ಕೆ ಇಲ್ಲಿ ಮಣೆ ಹಾಕಿದ್ರೆ ಮಾತ್ರ ವರ್ಕೌಟ್ ಆಗುತ್ತೆ ಲೋಕಸಭೆ ಚುನಾವಣೆಯಲ್ಲಿ ಅಂತ ಸರ್ವೆ ಕೊಟ್ಟಿದ್ರು.
ಎಸ್
ಈಗ ಮತ್ತೊಂದು ಸರ್ವೆ 15-20 ದಿನದ ಹಿಂದೆ ನಡೆದಂತಹ ಸರ್ವೆ, ಆ ಸರ್ವೆಲಿ 7ರಿಂದ 8 ಸ್ಥಾನ ಗೆಲ್ಲುವ ಸಾಧ್ಯತೆ ಇದೆ ಅಂತ ಸುನೀಲ್ ಕನುಗೋಲು ಅವರು ಹೇಳ್ತಾ ಇದ್ದಾರೆ.
ಎಸ್ ಬಹಳ ಕಾನ್ಫಿಡೆಂಟ್ ಆಗಿ ಕಾಂಗ್ರೆಸ್ ಹೇಳ್ತಾ ಇತ್ತು 20 ಸ್ಥಾನಗಳನ್ನ ಡೆಫಿನೆಟ್ಲಿ ನಾವು ಗೆಲ್ತೀವಿ ಅಂತ. ಅದಕ್ಕೆ ಕಾರಣವೂ ಕೂಡ ಇದೆ. ಯಾಕಂದ್ರೆ ಕಾಂಗ್ರೆಸ್ ಕೊಟ್ಟಿರುವಂತಹ ಗ್ಯಾರಂಟಿ, ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ರಾಜ್ಯದ ಜನ ಕೊಟ್ಟಿರುವಂತಹ ಅಭೂತಪೂರ್ವವಾದಂತಹ ಗೆಲುವು, ಲೋಕಸಭೆಯಲ್ಲೂ ಕೂಡ ಅದು ರಿಪೀಟ್ ಆಗತ್ತೆ, ಜನ ಬೆಂಬಲ ಇರುತ್ತೆ ಅನ್ನೋ ಆತ್ಮವಿಶ್ವಾಸದಲ್ಲಿ ಕಾಂಗ್ರೆಸ್ ಮುನ್ನುಗ್ತಾ ಇತ್ತು. ಆದ್ರೆ ಕೆಲವೊಂದಷ್ಟು ಸರ್ವೆಗಳ ರಿಪೋರ್ಟ್ ನೋಡಿ ಕಾಂಗ್ರೆಸ್ ಶಾಕ್ ಆಗಿತ್ತು. ಈಗ ಆಂತರಿಕ ಸರ್ವೆ ನಡೆಸಿದಂತ ಸಂದರ್ಭದಲ್ಲೂ ಕೂಡ ಒಂದಂಕಿಯ ರಿಸಲ್ಟೇ ಸಿಗ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ ಬಹಳ ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಾ ಇದೆ. ಇತ್ತೀಚಿನ ಬೆಳವಣಿಗೆ, ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ, ಅದಾದ ನಂತರ ಬಾಂಬ್ ಬ್ಲಾಸ್ಟ್, ಈ ಎರಡು ಪ್ರಕರಣ ನಡೆಯೋದಕ್ಕೂ ಮೊದಲು ನಡೆಸಿದಂತ ಸರ್ವೆ, ಈ ಪ್ರಕರಣಗಳು ಕೂಡ ಚುನಾವಣೆ ಮೇಲೆ ಮತ್ತು ಅದರ ಫಲಿತಾಂಶದ ಮೇಲೆ ಬಹಳಷ್ಟು ದೊಡ್ಡ ಪರಿಣಾಮವನ್ನ ಬೀರುತ್ತೆ.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕಾಂಗ್ರೆಸ್ ಬೀಟ್ನ ಪ್ರತಿನಿಧಿ ಮಾರುತೇಶ್ ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಖ್ಯಾತ ಚುನಾವಣಾ ತಂತ್ರಗಾರ ಸುನೀಲ್ ಕನುಗೋಲು ಅವರು ನಡೆಸಿದಂತಹ ಆಂತರಿಕ ಸರ್ವೆ, ಅದರಲ್ಲಿ ಬರ್ತಾ ಇರುವಂತಹ ಮಾಹಿತಿ ಕೇವಲ ಒಂದಂಕಿ ಸ್ಥಾನಗಳನ್ನು ಮಾತ್ರ ಗೆಲ್ಲಬಹುದು ಅಂತ. ಸೊ ಈ ಸರ್ವೆ ನಡೆದದ್ದು ಯಾವಾಗ, ಯಾವ ಆಧಾರದ ಮೇಲೆ ನಡೀತು, ಜೊತೆಗೆ ಟಾರ್ಗೆಟ್ 20 ರೀಚ್ ಆಗಬೇಕು ಅಂತ ಕಾಂಗ್ರೆಸ್ನ ಒಂದು ಆ ಟಾರ್ಗೆಟ್ ಇದೆ, ಅದಕ್ಕೆ ನಿಜಕ್ಕೂ ಕೂಡ ಶಾಕ್ ಅಲ್ವಾ ಇದು?
ವೀಣಾ, ಇದು ಒಂದಷ್ಟು ಬೆಳವಣಿಗೆಗಳು ಆಗುವ ಮುಂಚೆ ನಡೆದಿರುವಂತಹ ಜನಾಭಿಪ್ರಾಯ ಸಂಗ್ರಹಿಸುವಂತಹ ಸಭೆ, ಅಂದ್ರೆ ಸಮೀಕ್ಷೆ. ಇದರಲ್ಲಿ ಅಭ್ಯರ್ಥಿಗಳ ಹೆಸರನ್ನ ಉಲ್ಲೇಖ ಮಾಡಿ ಸರ್ವೆಯನ್ನ ನಡೆಸಿಲ್ಲ ಅಥವಾ ಯಾವುದೋ ಒಂದು ಇಶ್ಯೂ ಬೇಸ್ಡ್ ಆಗಿ ಸರ್ವೆಯನ್ನ ನಡೆಸಿಲ್ಲ. ಸೊ ಇದು ಜನರ ಮನಸ್ಸಿನಲ್ಲಿ ಯಾವ ರೀತಿಯಾದಂತಹ ಅಭಿಪ್ರಾಯ ಇದೆ ಕಾಂಗ್ರೆಸ್ ಅಥವಾ ಬಿಜೆಪಿ ಅನ್ನುವಂತಹ ವಿಚಾರಕ್ಕೆ ನಡೆದಿರುವಂತಹ ಸರ್ವೆ. ಸೊ ಈ ಸರ್ವೆಯಲ್ಲೂ ಕೂಡ ಕಾಂಗ್ರೆಸ್ಗೆ ಒಂದ್ ರೀತಿ ಶಾಕಿಂಗ್ ಅನ್ಸುತ್ತೆ, ಸಿಂಗಲ್ ಡಿಜಿಟ್ಗೆ ಎಂಡ್ ಆಗುತ್ತೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. 7ರಿಂದ 8 ಸ್ಥಾನಗಳನ್ನು ಮಾತ್ರ ಕಾಂಗ್ರೆಸ್ ಗೆಲ್ಲುವಂತ ಅವಕಾಶಗಳಿದಾವೆ. ಸೊ ಇದಕ್ಕೂ ಮೀರಿ ಗೆಲ್ಲಬೇಕು ಅಂದ್ರೆ ಸಮರ್ಥ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಬೇಕು, ಜಾತಿ ಲೆಕ್ಕಾಚಾರಗಳನ್ನ ಸಮೀಕರಣಗೊಳಿಸಬೇಕು, ಅದು ಕಾಂಗ್ರೆಸ್ನ ಪರವಾಗಿ ಬರುವಂತೆ ಸೃಷ್ಟಿ ಮಾಡಬೇಕು ಅನ್ನುವಂತ ಸಲಹೆಗಳು ಕೂಡ ಈ ಸರ್ವೆಯಿಂದ ವ್ಯಕ್ತವಾಗ್ತಾ ಇದೆ. ಸೊ ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಕಾಂಗ್ರೆಸ್ಗೆ ಅಂದ್ರೆ, ಕಾಂಗ್ರೆಸ್ ಚುನಾವಣೆ ಮಾಡಬೇಕಾಗಿರುವಂತದ್ದೇ ಸ್ಥಳೀಯ ವಿಷಯಗಳ ಮೇಲೆ. ಬಿಜೆಪಿಗೆ ಒಂದು ಬೋನಸ್ ಇದೆ, ಮೋದಿ ಎನ್ನುವ ಹೆಸರಿದೆ, ಮೋದಿ ಹೆಸರನ್ನ ಹೇಳ್ಕೊಂಡೇ ಅಭ್ಯರ್ಥಿಗಳು ಗೆದ್ದಿರುವಂತ ಉದಾಹರಣೆಗಳನ್ನ ಕಳೆದ 2 ಚುನಾವಣೆಗಳಲ್ಲೂ ಕೂಡ ನಾವು ನೋಡಿದೀವಿ. ಪದೇ ಪದೇ ಗೆಲ್ತಾ ಇರೋದು ಕೂಡ ಮೋದಿಯವರ ಕಾರಣಕ್ಕಾಗಿ. ಆದ್ರೆ ಕಾಂಗ್ರೆಸ್ಗೆ ಆ ಒಂದು ಬೋನಸ್ ಪಾಯಿಂಟ್ ಇಲ್ಲ. ಕಾಂಗ್ರೆಸ್ಗೆ ಯಾರು ಪ್ರಧಾನಮಂತ್ರಿ ಅಭ್ಯರ್ಥಿ ಅನ್ನುವಂತ ಘೋಷಣೆ ಮಾಡಿಲ್ಲ. ಹಾಗಾಗಿ ಅವ್ರ ಮೇಲೆ ಅವರನ್ನ ನೋಡಿ ವೋಟ್ ಹಾಕುವಂತಹ ಪರಿಸ್ಥಿತಿ ಕರ್ನಾಟಕದಲ್ಲಿ ಇಲ್ಲ. ಹಾಗಾಗಿ ಕಾಂಗ್ರೆಸ್ ಚುನಾವಣೆ ಮಾಡಬೇಕಾಗಿರುವಂತದ್ದು ಒಂದು ಗ್ಯಾರಂಟಿಗಳ ಮೇಲೆ, ಇನ್ನೊಂದು ಜಾತಿ ಸಮೀಕರಣದ ಲೆಕ್ಕಾಚಾರದ ಮೇಲೆ, ಮತ್ತೊಂದು ಅಭ್ಯರ್ಥಿಗಳ ಮೇಲೆ. ಈ 3 ಅಂಶಗಳ ಆಧಾರದ ಮೇಲೆಯೇ ಕಾಂಗ್ರೆಸ್ ಚುನಾವಣೆ ಮಾಡಬೇಕಾಗಿದೆ. ಹಾಗಾಗಿ ಈ ಸರ್ವೆಯಲ್ಲಿ ಬಂದಿರತಕ್ಕಂತಹ ವರದಿಯಲ್ಲೂ ಕೂಡ ಒಂದಷ್ಟು ಸಲಹೆಗಳನ್ನು ಕೊಡ್ಲಾಗ್ತಾ ಇದೆ. ಈ 8 ಸ್ಥಾನಗಳನ್ನು ಗೆಲ್ಬೇಕು ಅಂದ್ರೆ ಸಮರ್ಥ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸ್ಬೇಕು, ಜಾತಿ ಲೆಕ್ಕಾಚಾರಗಳನ್ನ ಒಂದ್ ಸೈಡ್ ಮಾಡುವಂತ ಪ್ರಯತ್ನಗಳನ್ನ ಮಾಡ್ಬೇಕು ಅನ್ನುವಂಥದ್ದು. ಆ ಕಾರಣಕ್ಕಾಗಿಯೇ ಹಾವೇರಿಯಲ್ಲಿ ಈ ಬಾರಿ ಲಿಂಗಾಯತರಿಗೆ ಟಿಕೆಟ್ ಕೊಡಲಾಗಿದೆ, ವಿಜಯಪುರದಲ್ಲಿ SC ರೈಟ್ಗೆ ಕೊಡಲಾಗಿದೆ, ಅಲ್ಲಿ ಸಂಖ್ಯೆ ಜಾಸ್ತಿ ಇದೆ ಅನ್ನುವ ಕಾರಣಕ್ಕಾಗಿ. ಜೊತೆಗೆ ಹಾಸನದಲ್ಲಿ ಒಕ್ಕಲಿಗರಿಗೆ ಕೊಡಲಾಗಿದೆ. ಒಂದಷ್ಟು ಜಾತಿ ಸಮೀಕರಣದ ಲೆಕ್ಕಾಚಾರಗಳನ್ನು ಕೂಡ ಕಾಂಗ್ರೆಸ್ ಎದುರು ನೋಡ್ತಾ ಇದೆ. ಸೊ 15 ಅಭ್ಯರ್ಥಿಗಳು ತೆಗೆದುಕೊಂಡು ಹೋದ ಸಂದರ್ಭದಲ್ಲಿ ಕೇವಲ 7 ಫೈನಲ್ ಮಾಡಿರುವಂತದ್ದಕ್ಕೂ ಕಾರಣ ಕೂಡ ಈ ಸಮೀಕ್ಷೆಗಳು ನೀಡಿರುವಂತದ್ದು. ನೀವು ರಾಷ್ಟ್ರೀಯ ಸುದ್ದಿವಾಹಿನಿಗಳು ನಡೆಸಿರುವಂತಹ ಸಮೀಕ್ಷೆಯಲ್ಲೂ ಕೂಡ ಕಾಂಗ್ರೆಸ್ಗೆ 5ರಿಂದ ಮೇಲೆ ಹೋಗೋದಿಲ್ಲ ಅನ್ನುವಂತಹ ವರದಿಯನ್ನ ಕೊಟ್ಟಿತ್ತು. ಆದ್ರೆ ಸುನಿಲ್ ಕನುಗೋಲು ಅವರ ಸರ್ವೆ ಬಹಳ ಅಕ್ಯುರೇಟ್ ಅಂತ ಕಾಂಗ್ರೆಸ್ ನಂಬತ್ತೆ ಮತ್ತು ಅವರ ತಂತ್ರಗಾರಿಕೆಯನ್ನ ಕಾಂಗ್ರೆಸ್ ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆಯಲ್ಲೂ ಫಾಲೋ ಮಾಡಿದ್ರು, ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅವರ ಸಲಹೆಗಳನ್ನ ತೆಗೆದುಕೊಳ್ತಾರೆ. ಆ ನಿಟ್ಟಿನಲ್ಲಿ ಈ ಸರ್ವೆ ಬಹಳ ಗಂಭೀರವಾಗಿ ಕಾಂಗ್ರೆಸ್ ತೆಗೆದುಕೊಂಡಿದೆ. ಹಾಗಾಗಿನೇ ಅಭ್ಯರ್ಥಿಗಳ ಆಯ್ಕೆಯ ಸಂದರ್ಭದಲ್ಲಿ ಎಚ್ಚರಿಕೆ ಹೆಜ್ಜೆ ಇಡ್ತಿದ್ದಾರೆ. ಈ 7-8 ಕ್ಷೇತ್ರಗಳು ಏನ್ ಹೇಳ್ತಾ ಇದ್ದಾರೆ, ಈ ಕ್ಷೇತ್ರಗಳಲ್ಲೂ ಕೂಡ ಸಮರ್ಥ ಅಭ್ಯರ್ಥಿಗಳು ಕಣಕ್ಕಿಳಿಬೇಕು, ಸಚಿವರುಗಳು ಕೂಡ ಕಣಕ್ಕಿಳಿಬೇಕಾದಂತ ಅನಿವಾರ್ಯತೆ ಇದೆ ಬೇರೆ ಕಡೆಗೆ ಗೆಲ್ಬೇಕು ಅಂದ್ರೆ ಅನ್ನುವಂತ ವರದಿಯನ್ನು ಕೂಡ ಈ ಹಿಂದೆಯೇ ಕೊಟ್ಟಿದ್ರು. ಅದನ್ನ ಈ ಸರ್ವೆಯ ಬಳಿಕ ಕೂಡ ಅದಕ್ಕೆ ಮತ್ತಷ್ಟು ಪುಷ್ಟಿ ಕೂಡ ನೀಡ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ನ ಪಾಲಿಗೆ ಸುನಿಲ್ ಕನುಗೋಲು ಸರ್ವೆ ಒಂದು ನಿರ್ಣಾಯಕ ಘಟ್ಟ. ಈ ವರದಿಯಲ್ಲಿ ಸಿಗುವಂತಹ ಸಲಹೆಗಳನ್ನ ಕಾಂಗ್ರೆಸ್ ಎಷ್ಟು ಗಂಭೀರವಾಗಿ ತೆಗೆದುಕೊಂಡು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ ಅನ್ನೋದು ಮುಂದಿರುವಂತಹ ಕುತೂಹಲ. ಕಾಂಗ್ರೆಸ್ಗೆ ಆ ಕಾರಣಕ್ಕಾಗಿ ದೊಡ್ಡ ಚಾಲೆಂಜ್ ಆಗಿರುತ್ತೆ ಯಾವಾಗ್ಲೂ ಲೋಕಸಭಾ ಚುನಾವಣೆ. ಯಾಕಂದ್ರೆ ಸ್ಥಳೀಯ ವಿಷಯಗಳ ಮೇಲೆ, ಸ್ಥಳೀಯ ರಾಜಕಾರಣದ ಮೇಲೆ ಈ ಚುನಾವಣೆ ನಡೆಯಲ್ಲ. ರಾಷ್ಟ್ರ ರಾಜಕಾರಣದಲ್ಲಿ ಇರುವಂತಹ ರಾಜಕೀಯ ಅಂಶಗಳ ಆಧಾರದ ಮೇಲೆ ಚುನಾವಣೆಗಳು ನಡೆದಾಗೆಲ್ಲ ಕೂಡ ಕಾಂಗ್ರೆಸ್ಗೆ ಹಿನ್ನಡೆಯಾಗಿದೆ. ಕಳೆದ ಅಂದ್ರೆ ಎಸ್ ಎಂ ಕೃಷ್ಣ ಅವರು ಇದ್ದಂತ ಸಂದರ್ಭದಲ್ಲಿ ಡಬಲ್ ಡಿಜಿಟ್ ಕ್ರಾಸ್ ಆಗಿದ್ದು ಬಿಟ್ರೆ ಕಳೆದ 3-4 ಚುನಾವಣೆಗಳಲ್ಲಿ ಕಾಂಗ್ರೆಸ್ ಸಿಂಗಲ್ ಡಿಜಿಟ್ಗೆ ತೃಪ್ತಿ ಪಟ್ಕೊಂಡಿರುವಂತ ಉದಾಹರಣೆಗಳಿದೆ. ಈ ಬಾರಿ ಅದೇ ಹಿಸ್ಟ್ರಿ ರಿಪೀಟ್ ಆಗಬಹುದಾದಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಕಾಂಗ್ರೆಸ್ ಟಾರ್ಗೆಟ್ 20 ಹಾಕೊಂಡಿದ್ರು ಕೂಡ ಅದಕ್ಕೆ ಪೂರಕವಾದಂತ ವಾತಾವರಣ ಇಲ್ಲ. ಆ ಪೂರಕವಾದಂತ ವಾತಾವರಣ ಸೃಷ್ಟಿ ಮಾಡ್ಬೇಕು ಅಂದ್ರೆ ಕಾಂಗ್ರೆಸ್ಗೆ ಇರುವಂತಹ ದಾರಿ ಅಭ್ಯರ್ಥಿಗಳ ಸಮರ್ಥ ಆಯ್ಕೆ, ಮತ್ತೊಂದು ಜಾತಿ ಸಮೀಕರಣಗಳನ್ನ ಒಗ್ಗೂಡಿಸುವಿಕೆ. ಇದೆರಡು ಮಾಡಿದಾಗ ಮಾತ್ರ 8ಕ್ಕಿಂತನೂ ಹೆಚ್ಚು ಸ್ಥಾನ ಗೆಲ್ಲುವಂತ ಅವಕಾಶಗಳು ಇದಾವೆ. ಜೊತೆಗೆ ಬಿಜೆಪಿಯ ಟಿಕೆಟ್ ಹಂಚಿಕೆ ಹೇಗಾಗುತ್ತೆ ಅನ್ನೋದನ್ನು ಕೂಡ ಕಾಂಗ್ರೆಸ್ ಎದುರು ನೋಡ್ತಾ ಇದೆ. ಯಾಕಂದ್ರೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಜಗದೀಶ್ ಶೆಟ್ಟರ್, ಲಕ್ಷ್ಮಣ್ ಸವದಿ ಅನ್ನುವಂತಹ ಒಂದು ಘಟಾನುಘಟಿಗಳನ್ನ ಕರ್ಕೊಂಡು ಬಂದು ಟಿಕೆಟ್ ಕೊಟ್ಟಿತ್ತು ಕಾಂಗ್ರೆಸ್. ಅದು ಬೇರೆ ರೀತಿಯಾದಂತಹ ಒಂದು ಮೆಸೇಜ್ ಪಾಸ್ ಮಾಡಿತ್ತು.
ಓಕೆ,
ಈಗಲೂ ಕಾಂಗ್ರೆಸ್ ಆ ರೀತಿಯಾದಂತಹ ಒಂದು ಪ್ರೈಸ್ ಕ್ಯಾಚ್ ಆಗಬಹುದು ಅನ್ನುವಂತ ಲೆಕ್ಕಾಚಾರದಲ್ಲಿ ಇಟ್ಕೊಂಡೇ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾ ಇದೆ. ವೀಣಾ,
ಎಸ್, ಈಗ ಕಳೆದ ಬಾರಿ ಲೋಕಸಭೆ ಚುನಾವಣೆಯ ಫಲಿತಾಂಶ ನೋಡಿದ್ರೆ ಒಂದು ಸ್ಥಾನದಲ್ಲಿ ಮಾತ್ರ ಕಾಂಗ್ರೆಸ್ ಗೆದ್ದಿತ್ತು. ಈ ಬಾರಿ 8 ಅಂತ ತಗೊಂಡ್ರು ಕೂಡ ಹೆಚ್ಚುವರಿಯಾಗಿ ಇನ್ನು 7 ಸ್ಥಾನಗಳನ್ನ ಗೆಲ್ಲುವಂತ ಅವಕಾಶ ಇದೆ. ಬಟ್ ಆ ನಂಬರ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಈಗ ಕಾಂಗ್ರೆಸ್ ಪ್ರಯತ್ನ ಪಡ್ತಾ ಇದೆ. ಬಟ್ ಈ ಬೆಳವಣಿಗೆ ಏನಿದೆ ರಾಜ್ಯದಲ್ಲಾದಂತಹ ಬೆಳವಣಿಗೆ, ಅದು ಪಾಕ್ ಪರ ಘೋಷಣೆ ಆಗಿರ್ಬೋದು, ಬಾಂಬ್ ಬ್ಲಾಸ್ಟ್ ಪ್ರಕರಣ ಆಗಿರ್ಬೋದು, ಇದು ಯಾವ ರೀತಿ ಪರಿಣಾಮವನ್ನ ಬೀರ್ಬೋದು ರಾಜಕೀಯದಲ್ಲಿ? ಹೇಗೆ ಅಂದ್ರೆ ಚುನಾವಣೆ ನಾಳೆ ಅಂದ್ರೆ ಇವತ್ತಿನ ತನಕ ಆಗುವಂತಹ ಬೆಳವಣಿಗೆ ಕೂಡ ಮತದಾರರ ಮೇಲೆ ಪ್ರಭಾವ ಬೀರುತ್ತೆ.
ಶ್ವೇತಾ, ಕಾಂಗ್ರೆಸ್ಗೆ ಇರುವಂತಹ ಪ್ಲಸ್ ಪಾಯಿಂಟ್ ಒಂದು ಕೊಟ್ಟಿರುವಂತಹ ಭರವಸೆಗಳನ್ನ ಈಡೇರಿಸಿದ್ದೀವಿ ಅನ್ನುವಂಥದ್ದು. ಇನ್ನೊಂದು ಅಹಿಂದ ವರ್ಗ ನಮ್ ಜೊತೆಗೆ ಬರುತ್ತೆ ಈ ಬಾರಿ. ಯಾಕಂದ್ರೆ ಕಳೆದ ಬಾರಿ ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಮತ ಬ್ಯಾಂಕ್ ಹೆಚ್ಚಿನ ಪ್ರಮಾಣದಲ್ಲಿ ಕಾಂಗ್ರೆಸ್ನ ಪರವಾಗಿ ಇತ್ತು. ಸೊ ಆ ಎರಡು ಆಧಾರಗಳನ್ನ, ಆದ್ರೆ ಆ ಎರಡು ಅಂಶಗಳನ್ನ ಕಾಂಗ್ರೆಸ್ ಎದುರು ನೋಡ್ತಾ ಇದೆ. ಆದ್ರೆ ಬಿಜೆಪಿಗೆ ಒಂದು ದೊಡ್ಡ ಅಸ್ತ್ರಗಳಾಗಿ ಒಂದಷ್ಟು ವಿವಾದಗಳು ಕಾಂಗ್ರೆಸ್ ಮಾಡಿರ್ತಕ್ಕಂಥದ್ದು ಬಿಜೆಪಿಗೆ ಪ್ರಮುಖ ಅಸ್ತ್ರಗಳಾಗಿದೆ. ಅದರಲ್ಲಿ ಪಾಕ್ ಪರ ಘೋಷಣೆ ಕೂಗಿರುವಂತದ್ದು ಇರ್ಬೋದು, ವಸತಿ ಶಾಲೆಗಳಲ್ಲಿ ಹೆಸರು ಬದಲಾವಣೆ ಮಾಡಿರುವಂತದ್ದು ಇರ್ಬೋದು, ಈ ರೀತಿ ಅಂದ್ರೆ ವಸತಿ ಶಾಲೆಗಳಲ್ಲಿ ಧಾರ್ಮಿಕ ಹಬ್ಬಗಳ ಆಚರಣೆಗೆ ಬ್ರೇಕ್ ಹಾಕ್ತೀವಿ ಅಂತ ತೀರ್ಮಾನ ಮಾಡಿದ್ರು, ಅದು ವಾಪಸ್ ಪಡೆದ್ರು. ಸೊ ಈ ಅಂಶಗಳನ್ನ ಬಿಜೆಪಿ ಬಹಳ ಅಗ್ರೆಸಿವ್ ಆಗಿ ತೆಗೆದುಕೊಂಡು ಹೋಗಿತ್ತು. ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಪ್ರತಿಭಟನೆ ಮಾಡಿ ಅದನ್ನ ಜನರ ಮನಸ್ಸಿನಲ್ಲಿ ಉಳಿಸುವಂತ ಪ್ರಯತ್ನಗಳನ್ನು ಮಾಡಿದ್ದಾರೆ. ಸೊ ಇಲ್ಲಿಂದ ಏನಾಗುತ್ತೆ, ಇಲ್ಲಿಂದ ಅಂದ್ರೆ ಈಗ ಟಿಕೆಟ್ ಅಭ್ಯರ್ಥಿಗಳ ಆಯ್ಕೆ ಆಗ್ತಾ ಇದೆ. ಇಲ್ಲಿಂದ ಬಿಜೆಪಿ ಈ ಇಶ್ಯೂಗಳನ್ನ ಚುನಾವಣಾ ಪ್ರಚಾರಗಳಲ್ಲಿ ಹೇಗೆ ಬಳಸ್ಕೊಳ್ತಾರೆ ಅನ್ನುವಂಥದ್ದು ಬಹಳ ಪ್ರಮುಖ ಆಗುತ್ತೆ. ಕಾಂಗ್ರೆಸ್ ಅದನ್ನ ಟ್ಯಾಕಲ್ ಮಾಡೋದಕ್ಕೆ ಏನ್ ಮಾಡ್ಬೇಕು ಅನ್ನೋ ಪ್ಲಾನ್ ಅನ್ನು ಕೂಡ ಈಗ ಇಲ್ಲಿಂದ ಆರಂಭ ಮಾಡ್ತಾರೆ. ಸೊ ಹಾಗಾಗಿ ಈ ಇಶ್ಯೂಗಳ ಆಧಾರದ ಮೇಲೆ ನಿಶ್ಚಿತವಾಗಿ ಒಂದು ಅಷ್ಟು ಪ್ರಮಾಣದ ಮತ ಬದಲಾವಣೆಗಳಾಗುತ್ತೆ.
ಎಸ್,
ಇನ್ನೂ ಕೂಡ ಮೋದಿ ಪ್ರಚಾರ ಆಗಬೇಕಾಗಿದೆ, ಪ್ರಣಾಳಿಕೆಗಳು ಇರ್ಬೇಕಾಗುತ್ತೆ.
ನಿಜ.
ಚುನಾವಣೆ ಸಂದರ್ಭದಲ್ಲಿ ಯಾವ ಘೋಷಣೆಗಳನ್ನ ಬಿಜೆಪಿ ಮಾಡ್ತಾರೆ, ಚುನಾವಣೆ ಸಂದರ್ಭದಲ್ಲಿ ಯಾವ ಘೋಷಣೆಗಳನ್ನ ಕಾಂಗ್ರೆಸ್ ಮಾಡುತ್ತೆ. ಸೊ ಈ ಪ್ರಚಾರ ಕಾರ್ಯಗಳಿಂದಲೂ ಕೂಡ ಒಂದಷ್ಟು ಶಿಫ್ಟ್ ಆಗುವಂತ ಸಾಧ್ಯತೆಗಳಿದಾವೆ Shweta.
Okay.
Yes, thank you Marutesh ತಮ್ಮೆಲ್ಲ ಮಾಹಿತಿಗಾಗಿ. ನಿಜಕ್ಕೂ ಸುನೀಲ್ ಕನುಗೋಲು ಕೊಟ್ಟಂತಹ ಸರ್ವೆಯ ವರದಿ ಇದನ್ನ ಕಾಂಗ್ರೆಸ್ ಬಹಳ ಗಂಭೀರವಾಗಿ ಪರಿಗಣಿಸುತ್ತೆ. ಅಭ್ಯರ್ಥಿ ಆಯ್ಕೆ ಬಹಳ ಎಚ್ಚರಿಕೆಯಿಂದ ಮಾಡಬೇಕು ಅನ್ನುವಂತಹ ಸಲಹೆ ಬಂದಿರುವಂಥದ್ದು. ಈಗಾಗಲೇ 7 ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಅನೌನ್ಸ್ ಮಾಡಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ್ಯಾವ ಅಭ್ಯರ್ಥಿಗಳು ಯಾವ್ಯಾವ ಕ್ಷೇತ್ರದಿಂದ ಕಣಕ್ಕಿಳಿತಾರೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.